ನಮಸ್ತೆ. ವಿಷಯ ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. ಇಪ್ಪತ್ತೆರಡನೆಯದು ಗರಗಸೊಪ್ಪು. ಇದನ್ನು ಭೃಂಗರಾಜ ಎಂದು ಆಯುರ್ವೇದ ಗ್ರಂಥಗಳು ಹೊಗಳಿವೆ. ಸೋಂಪಾಗಿ ಕೂದಲು ಬೆಳೆಯಲು ಈ ಸೊಪ್ಪಿನ ರಸ ತುಂಬ ಅನುಕೂಲಕರವಾದುದು. ಇದರ ಎಣ್ಣೆಯನ್ನು ಸುಲಭವಾಗಿ ಮನೆಯಲ್ಲೇ ತಯಾರಿಸಿಕೊಳ್ಳಬಹುದಾದ ವಿಧಾನವನ್ನು ಆಯುರ್ವೇದೀಯ ಗ್ರಂಥಗಳು ವ್ಯಕ್ತಗೊಳಿಸಿವೆ. ಲ್ಯಾಟಿನ್ ಭಾಷೆಯಲ್ಲಿ ಇದನ್ನು ಎಕ್ಲಿಪ್ಟಾ ಆಲ್ಬಾ ಎಂದು ಕರೆಯಲಾಗಿದೆ. ಗರಗದ ಎಣ್ಣೆ ಕೂದಲು ಬೆಳವಣಿಗೆಗೆ ತುಂಬ ಹಿತಕಾರಿ ಎನಿಸಿರುವುದರಿಂದ ಕೇಶರಾಜ ಎಂದು ಬಿರುದು ಪಡೆದಿದೆ. ಕೇಶ ಅಂದರೆ ಕೂದಲಿನ ಹುಲುಸು ಬೆಳವಣಿಗೆಗೆ ಪ್ರಸಾದನ ಎನಿಸಿರುವುದೇ ಅಲ್ಲದೆ ಇತರ ಔಷಧೀಯ ಗುಣಗಳನ್ನೂ ಸಹ ಗರಗಸೊಪ್ಪಿನಲ್ಲಿ ಗುರುತಿಸಬಹುದು. ವಿವಿಧ ರೀತಿಯ ಚರ್ಮ ರೋಗಗಳು ಈ ಸೊಪ್ಪಿನ ವಿವಿಧ ಪ್ರಯೋಗಗಳಿಂದ ಗುಣ ಆಗುವುವು. ಇದರಿಂದ ತಯಾರಾದ ಔಷಧಿಯಿಂದ ಕೆಮ್ಮು ದಮ್ಮುಗಳೂ ದೂರ ಆಗುವುದು ಕಂಡುಬಂದಿದೆ. ವೀರ್ಯೋಷ್ಣ ಎನಿಸಿರುವ ಈ ಭೃಂಗರಾಜವು ರುಚಿಯಲ್ಲಿ ಕಡುಕಹಿ. ಭಾವಪ್ರಕಾಶ ನಿಘಂಟುನಲ್ಲಿ ಇದರ ಔಷಧೀಯ ಗುಣಗಳ ಬಗ್ಗೆ ಈ ರೀತಿ ತಿಳಿಸಲಾಗಿದೆ. ಕೇಶ ತ್ವಚ್ಯ ಶೋಥ ಮನುಸ್ ದಂತ್ಯೋ ರಸಾಯನೋ ಬಲ್ಯ ಕುಷ್ಠ ನೇತ್ರಶಿರೋರ್ತಿನುಸ್. ಅಂದರೆ ಗರಗದ ಸೊಪ್ಪು ಕೇಶವೃದ್ಧಿ, ಚರ್ಮರೋಗ, ದಂತಶೂಲ, ಹುಳದ ಬಾಧೆ, ರಕ್ತಹೀನತೆ ಮುಂತಾದ ಸಂದರ್ಭಗಳಲ್ಲಿ ಗುಣಕಾರಕ ರೀತಿಯಲ್ಲಿ ಉಪಯುಕ್ತ ಎನಿಸಿದೆ. ಗರಗದ ಸೊಪ್ಪನ್ನು ಕಾಂಡ ಸಹಿತ ತೊಳೆದು ಜಜ್ಜಿ ನುಣ್ಣಗೆ ಅರೆದು ರಸ ತೆಗೆದು ಸೇವಿಸುವುದರಿಂದ ರಕ್ತಹೀನತೆ ಕಡಿಮೆ ಆಗುವುದು. ಎಲ್ಲಕ್ಕೂ ಮಿಗಿಲಾಗಿ ಕೇಶವೃದ್ಧಿಗೆ ಅನುಕೂಲವಿರುವುದರಿಂದ ಇದನ್ನು ಕೇಶರಂಜಕ ಎಂದು ಕರೆಯುತ್ತಾರೆ. ನಮಸ್ತೆ, ಧನ್ಯವಾದಗಳು.